Welcome back to Prasannadhanush YouTube channel, guys. ನಿನ್ನೆ ನಿಮ್ಗೊಂದು ಧೋನಿ ಬಗ್ಗೆ ಒಂದು ನ್ಯೂಸ್ನ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದೆ. ಎಸ್, ಸೊ ಧೋನಿ ಅವರು ಏನಪ್ಪ ಅಂತಂದರೆ ನೆಕ್ಸ್ಟ್ ವರ್ಷ IPL ಆಡ್ತಾರೋ ಆಡಲ್ವೋ? ಸೊ ತುಂಬ ಜನಕ್ಕೆ ಗೊತ್ತಿರಲಿಲ್ಲ, ಈ ವರ್ಷನೂ ಆಡ್ತಾರೋ ಆಡಲ್ವೋ ಅಂತ ಒಂದು ಡೌಟ್ ಇತ್ತು. ಬಟ್ ಎನಿವೇಸ್, ಅವರು ಒಂದು ಲಾಂಗ್ ಹೇರ್ಸಲ್ಲಿ ಬಂದರು ವಿಂಟೇಜ್ ಮಾಹಿಯಾಗಿ. ಆ್ಯಂಡ್ ಟು ಬಿ ಆನೆಸ್ಟ್, ತುಂಬ ಜನಕ್ಕೆ ಒಂದು ಡೌಟ್ ಇರ್ತಿತ್ತು. ಏನಪ್ಪ ಅಂತಂದರೆ ಯಾಕಪ್ಪ ಅವ್ರು ಮತ್ತೆ ಬಂದರು ಅಂತನೂ ಒಂದು 10% ಅನ್ಕೊಂತಿದ್ರು. ಈ 90% ಅಭಿಮಾನಿಗಳೇನು ಅವ್ರು ಬಂದು ಆಡಲಿ, ಅವ್ರು ಜಸ್ಟ್ ಬಂದು ಒಂದು 2 ಅವರ್ 3 ಅವರ್ ಆಡಲಿ ಸಾಕು ಅಂತಲೇ ತುಂಬ ಜನ ವೆಯ್ಟ್ ಮಾಡ್ತಿದ್ರು. ಬಟ್ ನಿನ್ನೆ ಅವ್ರದ್ದು ಒಂದು 10% ಅಭಿಮಾನಿಗಳಿಗೆ ಏನಪ್ಪ ಅನ್ನಿಸ್ತು ಅಂತಂದರೆ, ಯಾಕಂದರೆ ಲಾಸ್ಟ್ ಟೈಮೇ ಅವ್ರಿಗೆ ಗುಜರಾತಲ್ಲಿ ಅದು ಏನು ವಿನ್ ಆದರೂ ಅದೊಂಥರ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಲಾಸ್ಟ್ ಬಾಲ್ ಎಂಡಿಂಗ್ ಥ್ರಿಲ್ಲರು. ಒಂದು ಬಾಲ್ ಒಂದು ಸಿಕ್ಸ್ ಹೊಡಿತಾರೆ, ಇನ್ನೊಂದು ಫೋರ್ ಹೊಡಿತಾರೆ. ಅದು ಆ್ಯಕ್ಚುಲಿ ರವೀಂದ್ರ ಜಡೇಜಾ ಅವ್ರು ಏನು ಗೆಲ್ಸ್ಕೊಡ್ತಾರೋ ಅವ್ರಿಗೆ ಬೆಸ್ಟ್ ಫೇರಿ ಟೈಲ್ ಎಂಡಿಂಗ್ ಆಗ್ಬೋದಾಯಿತು. ಟ್ರೋಫಿ ಗೆಲ್ಸ್ಕೊಟ್ಟಿದ್ರು, ಆರಾಮ್ಸೆ ರಿಟೈರ್ಮೆಂಟ್ ಕೊಡ್ಬೋದಾಯಿತು. ಬಟ್ ಕೊಟ್ಟಿಲ್ಲ. ನೆಕ್ಸ್ಟ್ ವರ್ಷ ನಾನು ಮತ್ತೆ ಆಡ್ತೀನಿ ಅಂತ ಕೂಡ ಹೇಳಿದರು. ಆ್ಯಂಡ್ ಇದಕ್ಕೂ ಮುಂಚೆ ಒಂದು ಇಂಟರ್ವ್ಯೂಲಿ ಏನಂತ ಹೇಳಿದರು ಅಂತಂದರೆ, ನಾನು ಫೈನಲ್ ಗೇಮ್ ಏನಾದರೂ ಆಡಿದ್ರೆ ಅದು ಚಿಪಾಕಲ್ ಆಗಿರಬೇಕು, ಅಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಅಂತ. ಆ್ಯಂಡ್ ಈ ಸತಿ ತುಂಬ ಚಾನ್ಸ್ ಇತ್ತು, ಬಟ್ ನಾವು RCB ಅವರು ಹೊಡೆದ ಸೈಡಿಗೆ ಕಳಿಸಿದ್ವಿ. ಬಟ್ ಧೋನಿ ಅವರು ಇನ್ನೊಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಏನಪ್ಪ ಅದು ಅಂತಂದರೆ, ನಾನು ಇನ್ನೂ ಒಂದು ವರ್ಷ ಆಡ್ತೀನಿ because of ಅಭಿಮಾನಿಗಳಿಗೋಸ್ಕರ. ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನನಗೆ. ಸೊ ಅದಕ್ಕೋಸ್ಕರ ನಾನು ಇನ್ನೂ ಒಂದು ಗೇಮ್ನ ನಾನು ಆಡ್ತೀನಿ, ಇನ್ನೂ ಒಂದು ಸೀಸನ್ ಕೂಡ ಆಡ್ತೀನಿ. Because ನನಗೆ ಇವಾಗ ಇಂಜುರಿ ಆಗಿದೆ, ನೀ ಇಂಜುರಿ ಆಗಿದೆ. ಸೊ ಬಟ್ ಅದನ್ನು ನೋಡ್ತೀನಿ ಏನು ಮಾಡಬೇಕು ಅಂತ. ಬಟ್ ಇವರ ತೋರಿಸ್ತಿರೋ ಪ್ರೀತಿ ಅಭಿಮಾನಕ್ಕೋಸ್ಕರನಾದರೂ ನಾನು ಇನ್ನೊಂದು ಸೀಸನ್ ಆಡ್ತೀನಿ ಅಂತ ಒಂದು ಅನೌನ್ಸ್ಮೆಂಟಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಗೈಸ್, ಧೋನಿ ಅವ್ರದ್ದು ರಿಟೈರ್ಮೆಂಟ್ ಈ ವರ್ಷನೇ ಇಲ್ಲ. ಆ್ಯಂಡ್ ತುಂಬ ಜನ, ನನ್ನ ಪ್ರಕಾರ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಧೋನಿ ಅವರು ರಿಟೈರ್ಮೆಂಟ್ ಕೊಡಬೇಕಾಗುತ್ತೆ. Because ಯಾಕೆ ಅಂತ ಹೇಳ್ತೀನಿ, ಒಂದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿ ತೊಗೊಳ್ಳಿ. ಸೊ ನೆಕ್ಸ್ಟ್ ಸೀಸನ್ ಬರ್ತಾ ಇರೋದು ಮೆಗಾ ಆಕ್ಷನ್ ಬರ್ತಾ ಇದೆ. ಸೊ ಮೆಗಾ ಆಕ್ಷನ್ ಅಂತಂದರೆ ನಿಮಗೆ ಬರೀ ನಿಮ್ಮ ಜನ ಬರೀ ನಾಲ್ಕು ಜನ ಮಾತ್ರ ರಿಟೈನ್ ಮಾಡ್ಕೊಬೇಕಾಗುತ್ತೆ. So as a CSK base ನಾವು ನೋಡ್ತಾ ಇದೀವಿ ಅಂತಂದರೆ, CSK ಅವರು ಯಂಗ್ಸ್ಟರ್ಸ್ನ ಉಳ್ಸ್ಕೊಳ್ಳೋಕೆ ಟ್ರೈ ಮಾಡಬೇಕು. ಪತಿರಣ ಅವರಿದ್ದಾರೆ, ಆ್ಯಂಡ್ ರಚಿನ್ ರವೀಂದ್ರ ಅವರು ಕೂಡ ಇದ್ದಾರೆ, ಆ್ಯಂಡ್ ಋತುರಾಜ್ ಗಾಯಕ್ವಾಡ್ ಇದ್ದಾರೆ. ಆ್ಯಂಡ್ ತುಂಬ ಮೊಯಿನ್ ಅಲಿ ಆಗಿರ್ಬೋದು, ರವೀಂದ್ರ ಜಡೇಜಾ ಆಗಿರ್ಬೋದು. ರವೀಂದ್ರ ಜಡೇಜಾ ಕೂಡ ಇನ್ನೂ 5 ವರ್ಷ ಆಡುವಂಥ ಕ್ಷಮತೆ ಇದೆ. Because ಅವರು ಒಂಥರ ಇನ್ನೂ ಒಳ್ಳೆ ಯಂಗ್ಸ್ಟರ್, ಇನ್ನೂ ಜಸ್ಟ್ 30-32 ಇಯರ್ಸ್ ಏಜ್ ಅವ್ರಿಗೆ. ಅವರು ಇನ್ನೂ 4ರಿಂದ 5 ವರ್ಷ ಆರಾಮ್ಸೆ ಆಡ್ತಾರೆ. ಸೊ ಅದಾಗಿರೋದ್ರಿಂದ ಈ ನಾಲ್ಕು ಜನನ ತಲೆಯಲ್ಲಿ ಹಿಡ್ಕೊಂಡು ರಿಟೈನ್ ಮಾಡ್ಕೊಬೇಕಾಗತ್ತೆ. ಬಟ್ ಧೋನಿ ಅವ್ರು ಏನಾದರೂ ನೆಕ್ಸ್ಟ್ ಸೀಸನ್ ಆಡ್ತು ಅಂತಂದ್ರೆ ಅವರು ಒಂದೇ ಒಂದು ಸೀಸನ್ ಮಾತ್ರ ಇರ್ತಾರೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಯಂಗ್ಸ್ಟರ್ಸ್ಗಳಿಗೆ ಚಾನ್ಸ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್ ಆಕ್ಷನಲ್ಲಿ ವೆಯ್ಟ್ ಮಾಡಿ ಪಿಕ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಬೇಕಾಗಿತ್ತು ಅಂತ ಅನ್ಕೊಂತೀನಿ ಧೋನಿ ಅವರು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಅಭಿಮಾನಿಗಳಿಗೋಸ್ಕರ ನೆಕ್ಸ್ಟ್ ವರ್ಷ ಆಡ್ತೀನಿ ಅಂತ ಹೇಳಿದ್ದಾರೆ. ಸೊ ಧೋನಿಗೆ ಇದೆಲ್ಲ ನಂಗೆ ಗೊತ್ತು, ತುಂಬ ಖುಷಿಯಾಗಿರ್ತೀರಾ ಅಂತ. ಆ್ಯಂಡ್ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವರ್ಲ್ಡ್ ಕಪ್ ಬೇರೆ ಬರ್ತಾ ಇದೆ, ಅದ್ರ ಬಗ್ಗೆನೂ ಕೂಡ ನಿಮಗೆ ಅಪ್ಡೇಟ್ಗಳನ್ನ ಕೊಡ್ತೀನಿ. So until then, keep watching us. Bye.